ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ ತ್ರಿವಿಕ್ರಮ್ ಭವ್ಯಗೌಡ ಏನು ಈ ತ್ರಿವ್ಯಾ ಫ್ಯಾನ್ಸ್ ಏನಿದ್ದಾರೆ, ತ್ರಿವ್ಯಾ ಅಂತ ಒಂದು ಬಾಂಡಿಂಗ್ ಏನಿದೆ ಆಯಿತಾ, ತ್ರಿವ್ಯಾ ಅವ್ರದ್ದು ಬಿಗ್ ಬಿಗ್ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ ನಿಮ್ಮೆಲ್ಲರಿಗೂ ಒಂದು ಸತ್ಯ ಹೇಳ್ತೀನಿ. ನೀವು ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನೀವು ನನ್ನ ಬಗ್ಗೆ ಏನಂದ್ರೂ ಪರವಾಗಿಲ್ಲ. Trivya fans please please think ಮಾಡಿ, ಸೆನ್ಸೇಬಲಿ ಥಿಂಕ್ ಮಾಡಿ. ನಾನು ನಿಮ್ಗೊಂದು ವಿಷಯ ಹೇಳ್ತಿದ್ದೀನಿ, ನೀವು ಇದನ್ನು ತುಂಬ ತುಂಬ ಆಯಿತಾ ಮನಸ್ಸಿಗೆ ತಗೋಬೇಡಿ ಆಯಿತಾ, ಮನಸ್ಸಿಗೆ ತಗೊಳಕ್ಕೆ ಹೋಗಲೇಬೇಡಿ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಮನ್ಸಿಗೆ ತಗೊಳಕ್ ಹೋಗ್ಬೇಡಿ. ನೀವು ಸಪೋರ್ಟ್ ಮಾಡಬೇಕಾ? ತ್ರಿವಿಕ್ರಮ್ ಸಪೋರ್ಟ್ ಮಾಡ್ತೀರಾ ಇಂಡಿವಿಜುವಲ್ ಆಗಿ ಮಾಡಿ, ಭವ್ಯಗೌಡನ ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡ್ತೀರಾ ಮಾಡಿ. ಅದು ಬಿಟ್ಟು ತ್ರಿವಿಕ್ರಮ್ ಭವ್ಯಗೌಡ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಕಾಣಿಸ್ಕೋಬೇಕು ಅಂದರೆ ಅದು ತುಂಬ ಕಷ್ಟ, ತುಂಬ ಕಷ್ಟ. ನಾನು ಯಾಕೆ ಮೊನ್ನೆ ನಾನು ಒಂದು ವಿಡಿಯೋ ಮಾಡಿದೆ ಆಯಿತಾ, ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ರಿ. ಬೇಕಾದ್ರೆ ಆ ವಿಡಿಯೋ ಇದೆ, ಹೋಗಿ ನೋಡಿ. ನೆಗೆಟಿವ್ ಕಮೆಂಟ್ಸ್ ಹಾಕಿದ್ರಿ, ನಿಮ್ಗೇನು ಗೊತ್ತು ತ್ರಿವಿಕ್ರಮ್ ಭವ್ಯಗೌಡ ಸೂಪರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ, ನಿಮ್ಗೇನು ಗೊತ್ತು ಹಾಗೆ ಹೀಗೆ ಅಂತ. ನೋಡಿ, ನಿಮಗಿಂತ ಚೆನ್ನಾಗಿ ಬಿಗ್ ಬಾಸ್ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ, ಸರಿನಾ? ಓಕೆ, ರಿಯಲ್ ಆಗಿ ನಿಮಗೆ ಏನು ಗೊತ್ತಾ, ಸುತ್ತಿ ಕೊಂಕಟ ಸುತ್ತಿ ಮೈಲಾರಕ್ಕೆ ಬಂದರೆ ನಿಮಗೆ ಅರ್ಥ ಆಗಲ್ಲ, ನಿಮಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ತ್ರಿವಿಕ್ರಮ್ ಅವ್ರನ್ನ ಇವಾಗ ನೆಗೆಟಿವ್ ಮಾಡ್ತಾ ಇದ್ದಾರೆ, ತ್ರಿವಿಕ್ರಮ್ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡ್ತಿದ್ದಾರೆ, ಓಕೆನಾ? ಯಾಕೆ ಅಂದರೆ ಕಾರಣ ಇಷ್ಟೇ, ತ್ರಿವಿಕ್ರಮ್ ಅವ್ರದ್ದು ಓನ್ ಫ್ಯಾನ್ಸ್ ಏನಂತಾರೆ, ನೀನು ಭವ್ಯಗೌಡ ಸವಾಸನೆ ಮಾಡಬೇಡ ತ್ರಿವಿಕ್ರಮ್, ನಿನ್ನ ಪಾಡಿಗೆ ನೀನಿರು ಆಯ್ತಾ, ನೀನು ಭವ್ಯಗೌಡ ಸವಾಸನೆ ಬೇಡ, ನೀನು ಭವ್ಯಗೌಡ ಜೊತೆ ಇದ್ದರೆ ನಿನ್ನ ಕೆರಿಯರಿಗೆ ಎಫೆಕ್ಟ್ ಆಗುತ್ತೆ, ನಿನ್ನ ಮುಂದಿನ ಪ್ರಾಜೆಕ್ಟಿಗೆ ಎಫೆಕ್ಟ್ ಆಗುತ್ತೆ, ನಿನಗೆ ಆಯ್ತು ಈ ತ್ರಿವ್ಯ ಫ್ಯಾನ್ಸ್ಗಳು ಸವಾಸನೆ ಬೇಡ, ತ್ರಿವ್ಯ ಬಾಂಡಿಂಗೇ ಬೇಡ, ಭವ್ಯಗೌಡನ ಸವಾಸನೆ ಬೇಡ ಅಂತೇಳಿ ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಈ ಕಡೆ ಭವ್ಯಗೌಡ ಫ್ಯಾನ್ಸ್ ಏನಂತ ಹೇಳ್ತಿದ್ದಾರೆ, ತ್ರಿವಿಕ್ರಮ್ ಸವಾಸನೆ ಬೇಡ ಭವ್ಯಗೌಡನ್ಗೆ, ನೀನು ನಿನ್ನ ಪಾಡಿಗೆ ನೀನಿರು ಆಯ್ತಾ, ನಿನ್ನ ಕೆರಿಯರಿಗೆ ಒಳ್ಳೇದಾಗುತ್ತೆ, ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ, ಈ ತ್ರಿವ್ಯ ಬಾಂಡೇ ಬೇಡ, ತ್ರಿವಿಕ್ರಮ್ ಸವಾಸನೆ ಬೇಡ ಅಂತೇಳಿ ಭವ್ಯಗೌಡ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಓಕೆ, ಪಾಪ ಮಧ್ಯದಲ್ಲಿರುವಂಥವ್ರು ಈ ತ್ರಿವ್ಯ ಫ್ಯಾನ್ಸ್, ಪಾಪ ಇವರು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಅಂದರೆ ತ್ರಿವಿಕ್ರಮ್ಗೂ ಭವ್ಯಗೌಡನಿಗೂ ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ. ಪಾಪ ನಾನು ಸೀರಿಯಸ್ ಆಗಿ ಹೇಳ್ತೀನಿ, ಎಷ್ಟು ಎಮೋಷನಲಿ ಕನೆಕ್ಟ್ ಆಗಿದ್ದಾರೆ ಅಂದರೆ, ತ್ರಿವಿಕ್ರಮ್ ಅವರು ಒಂದು ಪಿಕ್ ಹಾಕಿದ್ರೆ, ತ್ರಿವಿಕ್ರಮ್ ಅವ್ರ ಪಿಕ್ ಕೆಳಗಡೆ ಇನ್ಸ್ಟಾಗ್ರಾಮಲ್ಲಿ ಅವ್ರೊಂದು ಪಿಕ್ ಹಾಕಿದ್ರೆ ಕೆಳಗಡೆ ಬರೀ ತ್ರಿವ್ಯ ಫ್ಯಾನ್ಸಿಂದನೇ ಕಮೆಂಟ್ ಇರುತ್ತೆ. ಈ ಕಡೆ ಭವ್ಯಗೌಡ ಒಂದು ಪಿಕ್ ಹಾಕಿದ್ರೆ ಆ ಪಿಕ್ ಕೆಳಗಡೆ ತ್ರಿವ್ಯ ಫ್ಯಾನ್ಸಿನೇ ಕಮೆಂಟ್ ಆಗಿ ಕಮೆಂಟ್ ಇರುತ್ತೆ. ಅಂದರೆ ಈ ತ್ರಿವ್ಯ ಬಾಂಡಿಗೆ ಅಷ್ಟು ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ, ಲಕ್ಷಾಂತರ ಮಂದಿ ಈ ತ್ರಿವ್ಯ ಫ್ಯಾನ್ಸಿಗೆ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ. ಓಕೆ, ರಿಯಲ್ ವಿಷಯಕ್ಕೆ ಬರ್ತೀನಿ. ಯಾಕೆ ತ್ರಿವಿಕ್ರಮ್ ಅವ್ರನ್ನ ನೆಗೆಟಿವ್ ಮಾಡ್ತಿದ್ದಾರೆ ಅಂದರೆ ಕಾರಣ ಇಷ್ಟೇನೆ ಆಯಿತಾ. ತ್ರಿವಿಕ್ರಮ್ ಅವರು ಆಯಿತಾ ಭವ್ಯಗೌಡನ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಕ್ಲೋಸ್ ಆಗಿ ಇದ್ದಂತಹ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಆದಮೇಲೆ ಆಯಿತಾ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದು ತ್ರಿವ್ಯ ಫ್ಯಾನ್ಸ್ ಅವರ ಒಂದು ಪ್ರಶ್ನೆ. ಯಾಕೆ ತ್ರಿವಿಕ್ರಮ್ ಅವರು ಭವ್ಯಗೌಡನ ಹತ್ರ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನಾನು ಇದಕ್ಕೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಿಮಗೆ. ನೋಡಿ, ತ್ರಿವಿಕ್ರಮು ಆಯಿತಾ ಬಿಗ್ ಬಾಸ್ ಮನೆಯಿಂದ ಬಂದಾದ ನಂತರ ಅವ್ರೂರು ಗುಬ್ಬಿಗೆ ಕರ್ಕೊಂಡು ಹೋದರು, ಆಮೇಲೆ ರಜತ್ ಅಂದರೆ ಬುಜ್ಜಿಯವರು ರೆಸಾರ್ಟಿಗೆ ಕರ್ಕೊಂಡು ಹೋದರು, ಅದೇ ರೀತಿ ಮೈಸೂರಿಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದ್ರು. ಆಮೇಲೆ ಈಗ ಆಯಿತಾ ಅವ್ರದ್ದು ಒಂದು ಪ್ರಾಜೆಕ್ಟ್ ಇದೆ, ಏನು ಮುದ್ದು ಸೊಸೆ ಪ್ರಾಜೆಕ್ಟ್ ಇದೆ, ಆ ಪ್ರಾಜೆಕ್ಟಲ್ಲಿ ಅವ್ರು ಶೂಟಿಂಗ್ ನಡೀತಾ ಇದೆ. ಓಕೆ, ಭವ್ಯ ಗೌಡನ ಒಂದು ಬರ್ತ್ಡೇಗೂ ಕೂಡ ತ್ರಿವಿಕ್ರಮ್ ಅವರು ಹೋಗಿಲ್ಲ ಅನ್ನೋದು ಒಂದು ನ್ಯೂಸು ಆಯಿತಾ, ನನಗೆ ಬಂದಂತಹ ಲೇಟೆಸ್ಟ್ ನ್ಯೂಸು. ಭವ್ಯ ಗೌಡ ಅವರ ಬರ್ತ್ಡೇ ಪಾರ್ಟಿಗೆ ತ್ರಿವಿಕ್ರಮ್ ಅವರು ಹೋಗಿಲ್ಲ, ಅವರು ಶೂಟಿಂಗಲ್ಲಿದ್ದರು, ಹಾಗಿದ್ರು ಹೀಗಿದ್ರು ಅನ್ನೋದು ಒಂದು ನ್ಯೂಸು, ಸರಿನಾ? ಆದರೆ ನನಗೆ ಇಲ್ಲಿ ಒಂದು ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ, ನಾನು ಅದಕ್ಕೆ ಆ ವಿಡಿಯೋ ಮಾಡಿದ್ದು. ಅಂದರೆ ಯಾವಾಗ ಭವ್ಯ ಗೌಡ ಬರ್ತ್ಡೇಗೆ ಒಂದು ಪಿಕ್ಕನ್ನು ಕೂಡ ಅವರು ಪೋಸ್ಟ್ ಮಾಡಲಿಲ್ಲ, ಬರೀ ಸ್ಟೋರಿಲಿ ಹಾಕಿದ್ರು ಬಿಟ್ಟರು ಬಿಟ್ಟರೆ ಒಂದು ಭವ್ಯ ಗೌಡನ ಜೊತೆ ಒಂದು ಫೋಟೋ ಕೂಡ ಅವರು ಪೋಸ್ಟ್ ಮಾಡಲಿಲ್ಲ ಒಂದು ಇನ್ಸ್ಟಾಗ್ರಾಮಲ್ಲಿ, ಬರೀ ಸ್ಟೋರಿ ಹಾಕಿದ್ರು ಬಿಟ್ಟರು ಅಷ್ಟೇ, ಆಯಿತಾ? ಒಂದು ಫೋಟೋ ಕೂಡ ಅವರು ಪೋಸ್ಟ್ ಮಾಡಲಿಲ್ಲ. ಆವಾಗ ನನಗೆ ಎಲ್ಲೋ ಒಂದು ಕಡೆ ಅರ್ಥ ಆಗಿದ್ದೇನು ಅಂತಂದರೆ, ಇಲ್ಲ ತ್ರಿವಿಕ್ರಮ್ ಅವರು ಅವರ ವೇಯಲ್ಲಿ ಅವರು ಹೋಗ್ತಾ ಇದ್ದಾರೆ, ಭವ್ಯಗೌಡ ಅವ್ರ ವೇಯಲ್ಲಿ ಭವ್ಯಗೌಡ ಹೋಗ್ತಾ ಇದ್ದಾರೆ. ಓಕೆ, ಇವರ ಇವ ಇವರಿಬ್ಬರನ್ನು ನಾವು ತುಂಬ ತುಂಬ ಆಯಿತಾ ಲವರ್ಸ್ ಅಂತನೋ ಇಲ್ಲ ಇವರು ಮುಂದೆ ಮದುವೆ ಆಗ್ತಾರ ಅಂತಾರೋ ಮತ್ತೊಂದು ಮಗದೊಂದು ನಾವು ಬಿಂಬಿಸ್ತಾ ಹೋದರೆ ಆಯಿತಾ ಅದು ಸರಿ ಹೋಗಲ್ಲ ಅನ್ನೋದು ನನಗೆ ಅರ್ಥ ಆಯಿತು. ರಿಯಾಲಿಟಿ ನನಗೆ ಅರ್ಥ ಆಯಿತು. ಏನಪ್ಪ ರಿಯಾಲಿಟಿ ನನಗೆ ಅರ್ಥ ಆಯಿತು ಅಂತಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರವರ ವೇಯಲ್ಲಿ ಅವರು ಕರೆಕ್ಟು. ತ್ರಿವಿಕ್ರಮು ಅವ್ರ ಫ್ಯೂಚರ್ ನೋಡ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ, ಅವ್ರು ಕರೆಕ್ಟು. ಭವ್ಯಗೌಡ ಭವ್ಯಗೌಡ ಫ್ಯೂಚರ್ ನೋಡ್ಕೊಂಡು ಹೋಗ್ತಿದ್ದಾರೆ, ಅವ್ರು ಕರೆಕ್ಟು. ಓಕೆ, ಫ್ಯಾನ್ಸಿಗೆ ಏನಪ್ಪ ನೋವು ಅಂತಂದರೆ, ಫ್ಯಾನ್ಸಿಗೆ ಯಾಕೆ ದುಃಖ ಆಗ್ತಾ ಇದೆ ಅಂದರೆ, ತ್ರಿವ್ಯಾ ಫ್ಯಾನ್ಸ್ ಆಗಲಿ ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರನ್ನು ಇಷ್ಟಪಡುವಂಥ ಫ್ಯಾನ್ಸಿಗೆ ಏನು ದುಃಖ ಆಗ್ತಿದೆ ಅಂದರೆ, ನಾವು ಇಷ್ಟು ಸಪೋರ್ಟ್ ಮಾಡಿದಂತಹ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಂದು ಫೋಟೋ ಕೂಡ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅದು ಅವ್ರ ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ಓಕೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯ ಡಿಸ್ಟೆನ್ಸ್ ಮೇಂಟೈನ್ ಆಗಿದೆಯಾ, ಅವರಿಬ್ಬರು ದೂರ ದೂರನೇ ಇದ್ದಾರಾ, ನಾವೇನೇ ಕಲ್ಪಿಸ್ಕೊಂಡ್ವಾ ಅವರಿಬ್ಬರು ಮಧ್ಯೆ ಏನೇ ಇದೆ ಅಂತ ಅವ್ರಿಗೆ ಅವರೇ ಪ್ರಶ್ನೆ ಕೇಳ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ಸರಿನಾ? ನಾನು ತ್ರಿವಿಕ್ರಮ್ಗಾಗಲಿ ಭವ್ಯಗೌಡಗಾಗಲಿ ಇದು ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಫ್ಯಾನ್ಸಿನ ಒಂದು ಆಯಿತಾ ಹೇಳ್ತಾರಲ್ಲ, ಅವ್ರ ಅವರ ಮನಸ್ಸಿಗೆ ನೋವಾಗುವಂತೆ ನಡ್ಕೋಬೇಡಿ. ಯಾಕೆಂದರೆ ಫ್ಯಾನ್ಸು ಸಿಗೋದೇ ಅಪರೂಪ ಆಯಿತಾ, ಅವರನ್ನ ಆಯಿತಾ ನೀವು ಮಾನಸಿಕವಾಗಿ ಕುಗ್ಗಿಸ್ಬೇಡಿ ಅಂತೀನಿ. ಯಾಕೆಂದರೆ ಫ್ಯಾನ್ಸಿಗೆ ಏನು ಗೊತ್ತಾ ಒಂದು ಖುಷಿ, ನಾವು ಇಷ್ಟಪಡೋರು ಆಯಿತಾ ಒಂದು ಫೋಟೋ ಹಾಕಿದ್ರು ಅದು ಅವ್ರಿಗೆ ತುಂಬ ಖುಷಿ, ಒಂದು ರೀಲ್ ಬಂತು ಅವ್ರಿಗೆ ತುಂಬ ಖುಷಿ. ತ್ರಿವಿಕ್ರಮ್ ಅವ್ರನ್ನ ಇವಾಗ ನೆಗೆಟಿವ್ ಮಾಡೋದಕ್ಕೂ ಭವ್ಯಗೌಡನ ಜೊತೆ ತ್ರಿವಿಕ್ರಮ್ ಸೇರಬಾರ್ದು ಅನ್ನೋದಕ್ಕೂ ನನಗೆ ಒಂದಕ್ಕೊಂದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಭವ್ಯಗೌಡನ ಜೊತೆ ತ್ರಿವಿಕ್ರಮ್ ಅವ್ರು ಸೇರೋದ್ರಿಂದ ತ್ರಿವಿಕ್ರಮ್ ಅವರಿಗೆ ಪ್ಲಸ್ಸೇ ಹೊರತು ಮೈನಸ್ ಅಂತೂ ಆಗಲ್ಲ.
ಸರಿನಾ? ಯಾಕೆ ಅಂದರೆ ಭವ್ಯಗೌಡ ತ್ರಿವಿಕ್ರಮ್ ಇಬ್ಬರು ಒಟ್ಟಿಗೆ ಏನು ಬಿಗ್ ಬಾಸ್ ಮನೇಲಿ ಇದ್ರಲ್ವ, ಅವರಿಬ್ಬರು ಅಲ್ಲಿ ಒಟ್ಟಿಗೆ ಇದ್ದಾಗ ಅವರಿಗೆ ಅಂತಲೇ ಒಂದು ಸೆಟ್ ಆಫ್ ಫ್ಯಾನ್ಸ್ ಇದ್ದಾರೆ, ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಅವ್ರ ಫ್ಯಾನ್ಸ್ ಏನು ಕೋರ್ಕೊಳೋದು? ನಿಮ್ಮಿಬ್ಬರು ಒಂದು ಪಿಕ್ಕೋ ಒಂದು ರೀಲೋ ಮತ್ತೊಂದು ಅಷ್ಟು ಬಿಟ್ಟರೆ ನಿನ್ನೇನು ಕೋರ್ಕೊಳ್ತಾರೆ? ಒಟ್ಟಾರೆಯಾಗಿ ತ್ರಿವ್ಯಾ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ನಾನು ಎಲ್ಲರಿಗೂ ಹೇಳೋದಿಷ್ಟೇ, ದಯವಿಟ್ಟು ಆಯಿತಾ ತ್ರಿವಿಕ್ರಮ್ ಬಗ್ಗೆ ತುಂಬ ತುಂಬ ನೀವು ಆಯಿತಾ ಓಪ್ಸ್ ಇಟ್ಕೊಂಡು ಕಮೆಂಟಲ್ಲಿ ಆಯಿತಾ ತ್ರಿವಿಕ್ರಮ್ ಪ್ಲೀಸ್ ಭವ್ಯಗೌಡನ ಮೀಟ್ ಆಗಿ, ಪ್ಲೀಸ್ ಭವ್ಯಗೌಡನ ಜೊತೆ ಒಂದು ಫೋಟೋ ಹಾಕಿ ಪಿಕ್ ಹಾಕಿ ನೀವು ಅಲ್ಲಿ ಗೋಗರಿಯೋದು ನೋಡಿದಾಗ ನನಗೆ ನೋವಾಗುತ್ತೆ. ದಯವಿಟ್ಟು ಮಾಡಬೇಡಿ, ಬಿಟ್ಬಿಡಿ. ಅದೇ ರೀತಿ ತ್ರಿವಿಕ್ರಮ್ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ಭವ್ಯಗೌಡನ ಜೊತೆ ಸೇರಬೇಡ ನೀನು, ನೀನು ಸಪ್ರೇಟಾಗಿರು, ಭವ್ಯಗೌಡ ಸವಾಸ ಬೇಡ ಅನ್ನೋರಿಗೆ ನಾನು ಒಂದೇ ಮಾತು ಹೇಳೋದು ನೋಡಿ, ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಬಾಂಡಿಂಗ್ ಏನಿದೆ ಅಷ್ಟು ಈಸಿಯಾಗಿ ಅವರಿಬ್ಬರು ದೂರ ಆಗಲ್ಲ. ಅವರಿಬ್ಬರನ್ನ ದೂರ ಮಾಡೋದು ತುಂಬ ಕಷ್ಟ ಆಯಿತಾ. ನಾನೇ ನಾನೇ ಓಪನ್ ಆಗಿ ಹೇಳ್ತೀನಿ, ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ಸವಾಸ ಬಿಡಬೇಕು ಅಂತ ಹೇಳ್ತಿರೋರಿಗೆ ಖಂಡಿತವಾಗೂ ತ್ರಿವಿಕ್ರಮ್ ಭವ್ಯಗೌಡ ಸವಾಸ ಬಿಡಲ್ಲ. ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಬಾಂಡಿಂಗು ಸೂಪರಾಗಿದೆ. ಆದರೆ ನಾನು ಹೇಳೋಕ್ಕೆ ಬರ್ತಿರೋದು ಏನು ಅಂತಂದರೆ, ಅವರವರ ಪರ್ಸನಲ್ ಲೈಫಲ್ಲಿ ಏನಾಗ್ತಾ ಇದೆ, ಅವ್ರ ಪರ್ಸ್ನಲ್ ಲೈಫಲ್ಲಿ ಏನು ನಡೀತಾ ಇದೆ, ಅವ್ರ ಫ್ಯೂಚರ್ ಏನು, ಅವ್ರು ಮಾಡ್ತಿರೋ ಪ್ರಾಜೆಕ್ಟಿಗೆ ಆಯಿತಾ ಹೊಡ್ತಾ ಬೀಳ್ಬೋದು ಅಂತ ಏನಾದರೂ ಅವ್ರು ಸಿಂಗಲಾಗಿ ಪಿಕ್ ಆಗ್ತಾ ಇದ್ದಾರಾ, ಇವೆಲ್ಲವನ್ನೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ತ್ರಿವಿಕ್ರಮ್ ಅವರು ಅವ್ರೊಂದು ಪ್ರಾಜೆಕ್ಟ್ ಕಮಿಟ್ ಆಗಿದ್ದಾರೆ, ಅವ್ರ ಅವ್ರ ಪ್ರಾಜೆಕ್ಟಿಗೆ ಆಯ್ತಾ ಏನೇನು ಬೇಕು ಅದನ್ನು ಅವ್ರು ಮಾಡ್ತಾರೆ. ಈಗ ಭವ್ಯಗೌಡ ಅವ್ರ ಪ್ರಾಜೆಕ್ಟಿಗೆ ಅವ್ರು ಏನು ಮಾಡಬೇಕು ಮಾಡ್ತಾರೆ. ತ್ರಿವಿಕ್ರಮ್ ಭವ್ಯಗೌಡ ಒಟ್ಟಿಗೆ ಆಯಿತಾ ಟ್ರಾವೆಲ್ ಆಗ್ತಾರ ಅಂತ ನನ್ನನ್ನು ಕೇಳಿದ್ರೆ ಖಂಡಿತವಾಗೂ ಹಾಕ್ತಾರೆ, ಮಾತಾಡ್ತಾರೆ, ದಿನ ಫೋನಲ್ಲಿ ಮಾತಾಡ್ತಾರೆ, ವಿಡಿಯೋ ಕಾಲಲ್ಲಿ ಮಾತಾಡ್ತಾರೆ, ಅದೇ ರೀತಿ ಆಯಿತಾ ಸಿಗ್ತಾರೆ, ಆಯಿತಾ ಯಾವುದೋ ಒಂದು ಕಾಫಿ ಶಾಪಲ್ಲೋ ಮತ್ತೊಂದರಲ್ಲೋ ಸಿಗ್ತಾರೆ. ಬಟ್ ಫೋಟೋಸ್ನ ಅವರು ಆಯಿತಾ ಆಗ್ತಾ ಇಲ್ಲ, ಫೋಟೋಸ್ನ ಅವರು ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಿಲ್ಲ ಅಂದ್ಮಟ್ಟಿಗೆ ತ್ರಿವಿಕ್ರಮ್ ಭವ್ಯಗೌಡ ದೂರ ದೂರ ಇದ್ದಾರೆ ಅಂತಲ್ಲ, ಅವ್ರ ಮಧ್ಯೆ ಒಂದು ಡಿಸ್ಟೆನ್ಸ್ ಇದೆ ಅಂತಲ್ಲ. ನೋಡಿ, ತ್ರಿವ್ಯಾ ಫ್ಯಾನ್ಸನ್ನ ಯಾರ್ಯಾರು ನೀವು ಅಂಥ ಫ್ಯಾನ್ಸು ಇಂಥ ಫ್ಯಾನ್ಸು ಹಾಗೆ ಹೀಗೆ ಅಂತ ಬೈತಾರೆ, ನಾನು ಒಂದು ಹೇಳ್ತೀನಿ, ತ್ರಿವ್ಯಾ ಫ್ಯಾನ್ಸು ಖಂಡಿತವಾಗ್ಲೂ ಜೆನ್ಯೂನ್ನಾಗೇ ಇದ್ದಾರೆ. ಅವ್ರು ಕೇಳೋದೇನು ಗೊತ್ತಾ, ಅವ್ರು ಒಂದೇ ಕೇಳೋದು, ನಮಗೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬಗ್ಗೆ ಏನಾದರೂ ಒಂದು ಒಳ್ಳೆ ಬಿಗ್ ಅಪ್ಡೇಟ್ ಬರಬೇಕು, ಅವರಿಬ್ಬರು ಒಂದು ಮೂವಿನೋ ಸೀರಿಯಲ್ಲೋ ಮಾಡಬೇಕು, ಅಷ್ಟೇ ನಮ್ಮ ಆಸೆ. ಅವ್ರು ಮದುವೆ ಆಗ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಅವ್ರು ದೂರ ಆಗ್ತಾರೋ ಮದುವೆ ಆಗ್ತಾರೋ ಒಟ್ಟಿಗೆ ಇರ್ತಾರೋ ಅದು ಯಾವುದೂ ನಮಗೆ ಬೇಡ. ತ್ರಿವಿಕ್ರಮ್ ಅಂದರೆ ತ್ರಿವ್ಯಾ ಬಾಂಡ್ ಏನಿದೆ, ತ್ರಿವಿಕ್ರಮ್ ಭವ್ಯ ಬಾಂಡ್ ನಮಗೆ ಅದು ಇಷ್ಟ ಆಗಿದೆ. ನಾವು ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರನ್ನೂ ಸಪೋರ್ಟ್ ಮಾಡ್ತೀವಿ. ನಮಗೆ ಅವರಿಬ್ಬರು ಒಂದು ಏನಾದ್ರು ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡಲಿ ಅನ್ನೋದು ತ್ರಿವ್ಯಾ ಫ್ಯಾನ್ ಆಸೆ. ಅದಲ್ಲದೆ ತ್ರಿವಿಕ್ರಮನ್ನ ಈಗ ಆಲ್ರೆಡಿ ನೆಗೆಟಿವ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ, ಸರಿಯಾ? ಅದು ಯಾರು ಏನು ಅನ್ನೋದು ಅದು ನಿಮಗೆ ಬಿಟ್ಟಿದ್ದು ಆಯಿತಾ. ತ್ರಿವಿಕ್ರಮನ್ನ ಆಲ್ರೆಡಿ ಆಯಿತಾ ನೆಗೆಟಿವ್ ಮಾಡೋಕ್ಕೆ ಸ್ಟಾರ್ಟ್ ಆಗಾಯಿತು, ಸರಿನಾ? ವೆರಿ ವೆರಿ ಸೂನ್ ಅಕಸ್ಮಾತು ಈ ತ್ರಿವ್ಯಾ ಬಾಂಡಿಂಗ್ ಏನಾದರೂ ಒಡೆದೋಯ್ತು ಅಂದರೆ, ತ್ರಿವ್ಯಾ ಬಾಂಡಿಂಗ್ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಏನಾದರೂ ದೂರ ದೂರ ಆದರು ಅಂದರೆ, ನಾನು ಈಗಲೇ ಓಪನ್ ಆಗಿ ಹೇಳ್ತಿದ್ದೀನಿ ತ್ರಿವಿಕ್ರಮ್ ಅವರೇ, ಇದು ನಿಮ್ಮ ಕೆರಿಯರ್ ಮೇಲೆ ಪರಿಣಾಮ ಬೀಳುತ್ತೆ, ನಿಮ್ಮ ಕೆರಿಯರಿಗೆ ಇದೊಂದು ಬ್ಲಾಕ್ ಮಾರ್ಕ್ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ.
ಯಾವಾಗಲೂ ಅಷ್ಟೇ ಫ್ಯಾನ್ಸನ್ನ ಒಂದ್ಸರಿ ಸಂಪಾದನೆ ಮಾಡೋದು ಇದೆಯಲ್ಲ ತುಂಬ ಕಷ್ಟ. ಆದರೆ ಸಂಪಾದನೆ ಮಾಡಿದ ಮೇಲೆ ಆ ಫ್ಯಾನ್ಸನ್ನ ಏನಾದರೂ ತ್ರಿವಿಕ್ರಮ್ ನೀವು ಕಳ್ಕೊಂಡ್ರಿ ಅಂದರೆ ಮತ್ತೆ ನೀವು ಸಂಪಾದನೆ ಮಾಡೋದು ತುಂಬ ಕಷ್ಟ. ಇವಾಗ ಏನು ನಿಮಗೆ ಫ್ಯಾನ್ಸ್ ಇದ್ದಾರೆ, ಅದು ತ್ರಿವ್ಯಾ ಫ್ಯಾನ್ಸ್ ಆಗಿರ್ಬೋದು, ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ತ್ರಿವಿಕ್ರಮ್ನ ಇಷ್ಟಪಡ್ತಿದ್ದಾರೆ. ನೀವು ಇದನ್ನು ಉಳಿಸ್ಕೊಂಡು ಹೋಗೋಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ ತ್ರಿವಿಕ್ರಮ್ ಅಂತೀನಿ. ಅದಲ್ಲದೆ ತ್ರಿವಿಕ್ರಮ್ ಭವ್ಯ ಅಂತ ಬಂದಾಗ ನನ್ನನ್ನು ಕೇಳೋದಾದರೆ ಅವರಿಬ್ಬರೂ ಕೂಡ ತುಂಬ ತುಂಬ ತಿಕ್ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಇದೆ. ಅವರಿಬ್ಬರ ಮುಂದೆ ತುಂಬ ಒಂದು ಬಾಂಡಿಂಗ್ ಇದೆ. ತ್ರಿವಿಕ್ರಮ್ ಭವ್ಯಗೌಡ ಮಧ್ಯೆ ತುಂಬ ಬಾಂಡಿಂಗ್ ಇದೆ. ಅದನ್ನು ಅಷ್ಟು ಈಸಿಯಾಗಿ ಯಾರೂ ಕೂಡ ಒಡೆದಾಕಕ್ಕೆ ಸಾಧ್ಯ ಇಲ್ಲ. ತ್ರಿವಿಕ್ರಮ್ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಭವ್ಯಗೌಡನ ನಾನು ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ಭವ್ಯಗೌಡನು ಹೇಳಿದ್ದಾರೆ ನಾನು ತ್ರಿವಿಕ್ರಮ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ. ಹಾಗಾಗಿ ದಯವಿಟ್ಟು ನಾನು ಹೇಳೋದಿಷ್ಟೇ, ಇಂಡಿವಿಜುವಲ್ ಆಗಿ ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರನ್ನೂ ಸಪೋರ್ಟ್ ಮಾಡಿ ಅಂತೀನಿ. ಓಕೆ, ಅವರಿಬ್ಬರು ಪ್ರಾಜೆಕ್ಟ್ ಬಂದಾಗ ಅವರಿಬ್ಬರನ್ನೂ ಸಪೋರ್ಟ್ ಮಾಡ್ರಂತೆ. ಇಂಡಿವಿಜುವಲ್ ಆಗಿ ತ್ರಿವಿಕ್ರಮ್ನು ಸಪೋರ್ಟ್ ಮಾಡಿ, ಭವ್ಯಗೌಡನ ಸಪೋರ್ಟ್ ಮಾಡಿ. ದಯವಿಟ್ಟು ತ್ರಿವಿಕ್ರಮ್ ಅವ್ರನ್ನ ಯಾರೂ ಕೂಡ ನೆಗೆಟಿವ್ ಆಗಿ ಅವ್ರನ್ನ ಟ್ರೋಲ್ ಮಾಡೋದು, ನೆಗೆಟಿವ್ ಆಗಿ ಆಯಿತಾ ಕಮೆಂಟ್ ಹಾಕೋದು, ನೆಗೆಟಿವಿಟಿನ ಸ್ಪ್ರೆಡ್ ಮಾಡೋದು ಮಾಡೋಕ್ಕೋಗ್ಬೇಡಿ. ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ಒಂದು ನೂರು ದಿನಗಳ ಶೋ, ಅದರಿಂದ ಬಂದಮೇಲೆ ಅವ್ರದ್ದೇ ಫ್ಯೂಚರ್ ಇರುತ್ತೆ, ಅವ್ರದ್ದೇ ಲೈಫ್ ಇರುತ್ತೆ. ಆ ಲೈಫಿಗೆ ನಾವು ಹಾಕುವ ಒಂದು ಕಮೆಂಟು ಕೆಡುಕುಂಟು ಮಾಡಬಾರ್ದು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.